ಮೊಬೈಲ್ನ ಬಿಟ್ಟು ಥಿಯೇಟರ್ ಬರ್ ಕರೆಸೋಂಥದ್ದು ತುಂಬಾ ಚಾಲೆಂಜಿಂಗ್ ಆಗಿದೆ.
ಒಂದ್ ಎರಡು ವರ್ಷ ಮೊಬೈಲ್ ಎಷ್ಟು ಅಡಿಕ್ಷನ್ ಆಯ್ತು ಅಂದ್ರೆ, ಒಬ್ಬ ಬೀಯಿಂಗ್ ಡೈರೆಕ್ಟರ್ ನನಗೆ ಥಿಯೇಟರ್ಗೆ ಏನು ಹೋಗೋದು ಗುರು, ಇಲ್ಲೇ ಒಂದ್ ಸ್ವಲ್ಪ.
ಏನ್ ಕಾಡಿದ್ದು ಈ ಒಂದು ಚಿತ್ರದಲ್ಲಿ? ಏನ್ ನಿಮಗೆ ತುಂಬಾ ಕಾಡಿದ್ದು?
ಸೊ ಅದ್ ನೋಡಿದಾಗೆಲ್ಲ ಪ್ರತಿ ಸತಿನೂ ಇದನ್ನ ಸಿನಿಮಾ ಮಾಡ್ಬೇಕಂತ ಅನ್ಸುತ್ತೆ. ಒಳ್ಳೆ ವಿಚಾರ ಇದು.
ಹ್ಮ್.
ಆ ವಿಚಾರನ ಈ ಬ್ಯಾಕ್ ಡ್ರಾಪ್ ಅಲ್ಲಿ ಹೇಳಿದ್ರೆ ಚೆನ್ನಾಗಿರುತ್ತೆ ಅಂತ ನನ್ಗೆ ಅನ್ಸುತ್ತೆ.
ಎಸ್ಪೆಷಲಿ ಮಲ್ನಾಡ್ ಕಡೆ ಅವ್ರಿಗೆ ಫೀಲ್ ಆಗುತ್ತೆ ಅದು, ಏ ಇದು ನಮ್ಮೂರಲ್ಲಿ ನಿಜ ನಡೆಯುತ್ತೆ ಇವೆಲ್ಲ.
ಅದೊಂದು ಹಾಡನ್ನ ಹೇಳ್ಕೊಂಡು ಎಣ್ಣೆಗೆ ದೀಪ ಹಾಕ್ಸ್ಕೊಂಡು ಹೋಗ್ತಾರೆ.
ಹೌದು. ಇವಣ್ಣ ಒಂದು ವಿಡಿಯೋ ಮಾಡ್ಕೊಬಂದು ನಮ್ಗೆ ತೋರಿಸಿ, ಇದು ಕೆರೆಬೇಟೆ ಅಂತ ನಮ್ಗೆ ತೋರಿಸಿದ್ದು, ಅಂಟಿಗೆ ಪೆಟ್ಟಿಗೆ ಅಂದು.
ಹ್ಮ್. ಹ್ಮ್.
ಆಮೇಲೆ ಇವ್ರ ಭಾಷೆ ಇದೆಯಲ್ಲ, ನಮಗ್ ತುಂಬಾ ಕಷ್ಟ ಆಗುತ್ತೆ ಅದು.
ಮ- ಮಲ್ನಾಡ್ ಭಾಷೆ ಏನಂದ್ರೆ ಒಂದು ಪದವನ್ನ ಒಂಚೂರು ಲಾಸ್ಟ್ ಅಲ್ಲಿ ಎಳಿತೀವಿ, ಸ್ಪೆಷಲ್ ಏನಿರಲ್ಲ.
ಹೌದೌದು.
ಒಂಥರ ಅದೊಂದು ರಿದಮ್ ಅಲ್ಲೇ ಮಾತಾಡ್ತಾರೆ ಎಲ್ಲರೂ.
ಈಗ ನಮ್
ಕೇಳ್ತಾ ಇದ್ರೆ ಹಾಡು ಕೇಳ್ದಂಗಿರುತ್ತೆ.
ಹೌದು. ಮನೆಗಳು ಕೂಡ ಕಾಡಲ್ಲೇ ಇರೋದು. ಸ್ವಲ್ಪ ಒಂದ್ ಸಿನಿಮಾ ತಂಡ ಥಿಯೇಟರ್ ಕರ್ಸೋಂತ ಸಿನಿಮಾಗಳು
ನಮಗ್ ಸಾಕು ಸರ್ ಅದು.
ಸಿಕ್ರೆ ಶಿಕಾರಿ, ಬಿಟ್ರೆ ಬಿಕಾರಿ.
ಬಿಟ್ರೆ ಬಿಕಾರಿ.
ಒಂದೊಂದು ಭಾಗಕ್ಕೂ ಒಂದೊಂದು ಸಂಸ್ಕೃತಿ ಅಂತ ಇದ್ದಿರತ್ತೆ. ಆ ಸಂಸ್ಕೃತಿಯನ್ನ ತೆರೆ ಮೇಲೆ ಆ ಸಂಸ್ಕೃತಿಯ ಭಾಗದ ಜನವನ್ನ ಬಿಟ್ಟು ಒಂದಷ್ಟು ಜನ ನೋಡ್ಬೇಕು ಅಂದ್ರೆ ಅದಕ್ಕೆ ಉತ್ತಮವಾದಂತಹ ಮಾಧ್ಯಮ ಅಂತ ಅದು ಚಿತ್ರ ಮಾಧ್ಯಮ. ಅಂತಹ ಚಿತ್ರ ಮಾಧ್ಯಮದಲ್ಲಿ ಇವತ್ತು ನನ್ನ ಜೊತೆ ಕುಂತಿರುವಂತಹ ಚಿತ್ರತಂಡ ಮಲೆನಾಡಿನ ಒಂದು ಭಾಗದ ಒಂದಿಷ್ಟು ಆ, ಕಲೆಯನ್ನ ತೋರಿಸುವಂತ ಪ್ರಯತ್ನ ಮಾಡ್ತಿದ್ದಾರೆ. ಆ ಕಲೆಯ ಆ, ಇಟ್ಕೊಂಡು ಬರ್ತಿರುವಂತಹ ಚಿತ್ರನೇ ಕೆರೆಬೇಟೆ. ಆ ಚಿತ್ರದ ನಿರ್ದೇಶಕರು ನಮ್ಮ ಜೊತೆಲಿದ್ದಾರೆ. ಸರ್ ನಮಸ್ತೆ, ಹೇಗಿದ್ದೀರಾ?
ಹಾಯ್, ನಮಸ್ತೆ, ನಾನು ಸೂಪರ್ ಆಗಿದ್ದೀನಿ, ನೀವ್ ಹೇಗಿದ್ದೀರಾ?
ಸೂಪರ್. ಸೊ ಈ ಚಿತ್ರದ ಆ, ಮತ್ತೊಂದು ಮೇಜರ್ ಕ್ಯಾರೆಕ್ಟರ್ ರಾಘವ್ ನಮ್ಮ ಜೊತೆ ಇದ್ದಾರೆ. ಹೇಗಿದ್ದೀರಾ?
ಹಾಯ್ ಸರ್, ನಮಸ್ತೆ. ನಾನ್ ಚೆನ್ನಾಗಿದ್ದೀನಿ, ನೀವು?
ಸೂಪರ್. ಸೊ ಕೆರೆಬೇಟೆ ಟೀಸರ್ ನೋಡಿದ ತಕ್ಷಣ ಅಥವಾ ಟ್ರೈಲರ್ ನೋಡಿದ ತಕ್ಷಣ, ಬೀಯಿಂಗ್ ನಾನು ಒಬ್ಬ ಮಲೆನಾಡೋನಾಗಿ, ಯಾಕಂದ್ರೆ ನಾನು ಶಿಕಾರಿಪುರ, ನೀವು ಸೊರಬದವರು, ನಮ್ಮಿಂದ ಅಲ್ಲಿಗೆ ಒಂದು ನಲವತ್ತು ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಇರುವಂತದ್ದು.
ನೋಡಿ, ಹಾ ಅಷ್ಟೇ ಹತ್ರನೇ ನಮ್ಮ ಮನೆ ದೇವರು ಅಲ್ಲೇ ಇರೋದು, ಶಿಕಾರಿಪುರ ಹುಚ್ಚರಾಯ ಸ್ವಾಮಿ.
ಸೂಪರ್. ಸೊ ಆ ಭಾಗದವರಿಗೆ ನಮ್ಮ ಆ, ಸಂಸ್ಕೃತಿಯನ್ನ ತೆರೆ ಮೇಲೆ ನೋಡೋದು ಒಂಥರ ಖುಷಿ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಆ, ಸಂಸ್ಕೃತಿಯನ್ನ ತೆರೆ ಮೇಲೆ ನೋಡುವಂತ ಆ, ಏನು ಖುಷಿ ಸಿಗ್ತಾ ಇದೆ. ರೀಸೆಂಟ್ ಆಗಿ ಕಾಂತಾರ ಮಲ್ನಾಡ, I mean Mangaluru ಭಾಗದ ಒಂದು ಕಲೆಯನ್ನು ನೋಡ್ತೀವಿ. ದೈವ ಅನ್ನೋದು ಅಲ್ಲಿ ಜನಕ್ಕೆ ಗೊತ್ತಿದ್ದದ್ದು ಕಾಂತಾರ ಬಂದ್ಮೇಲೆ ಇಡೀ ಪ್ರಪಂಚಕ್ಕೆ ಗೊತ್ತಾಯ್ತು. ಇವತ್ತು ಮಲೆನಾಡಿನ ಕೆರೆ ಬೇಟೆಯ ಸಂಸ್ಕೃತಿಯನ್ನ ತೋರಿಸ್ತಾ ಇದ್ರ. ಯಾಕೆ ಕೆರೆ ಬೇಟೆ ಶುರು ಮಾಡಿದ್ದು?
ಕೆರೆಬೇಟೆ ಯಾಕೆ ಶುರು ಆಯ್ತು ಅಂದ್ರೆ, ನಾನು ಚಿಕ್ಕ ವಯಸ್ಸಿಂದನೂ ಕೆರೆಬೇಟೆ ಆಡ್ಕೊಂಡೇ ಬಂದಿದ್ದು.
ಸೂಪರ್.
ನನ್ನೂರ್ ಸೊರಬ.
ಹಾ.
ಬೇಸಿಗೆಗಾಲಕ್ಕೆ ರಜೆ ಏನ್ ಸಿಗ್ತಾ ಇತ್ತು, ನಾನು ಆ, ಓದ್ತಾ ಇದ್ದಿದ್ದು ಇಲ್ಲಿ ಒಂದ್ ಸ್ವಲ್ಪ ಬ್ಯಾಂಗ್ಳೂರ್ಲಿ ಮತ್ತೆ ಶಿರ್ಸಿಲಿ.
ಹ್ಮ್.
ಯಾವಾಗ ರಜೆ ಬಂದ್ರೂನು ಕೆರೆಬೇಟೆ ಆಡಕ್ಕೆ ಹೋಗಿ ಇಳಿದ್ ಬಿಡ್ತಿದ್ವಿ.
ಹ್ಮ್. ಓಕೆ.
ಒಳಗಡೆ ಒಬ್ಬ ನಿರ್ದೇಶಕ ಇದ್ನಲ್ಲ, ಅವನು ಯಾವಾಗೂ ಅನ್ಕೊಂತ ಇದ್ದ, ಒಂದೊಂದ್ ಕುಣಿ ಹಾಕ್ಬೇಕಾದ್ರೆ, ಕುಣಿ ಅಂದ್ರೆ ಅದೇ ಮೀನ್ ಹಿಡಿಯೋದು, ಹಾಕ್ಬೇಕಾದ್ರೆ ಇದನ್ನೇ ಸಿನಿಮಾ ಮಾಡಿದ್ರೆ ಹೆಂಗಿರುತ್ತೆ, ಸಿನಿಮಾ ಮಾಡಿದ್ರೆ ಹೆಂಗಿರುತ್ತೆ ಅಂತ.
ಹ್ಮ್. ಹ್ಮ್.
ಇದನ್ನ ಆಕ್ಚುಲಿ ಡಿಸ್ಕಸ್ ಮಾಡಿದ್ದೆ ಒಂದು ಫೈವ್ ಇಯರ್ಸ್ ಬ್ಯಾಕ್ ಡಿಸ್ಕಸ್ ಮಾಡಿದ್ದೆ.
ಹ್ಮ್.
ಬಟ್ ಅವಾಗ ಅಷ್ಟೊಂದು ಸ್ಕೋಪ್ ಸಿಗ್ಲಿಲ್ಲ ನಿಜ ಹೇಳ್ಬೇಕು.
ಓಕೆ.
ಸೊ ಇದನ್ನೇ ಸಿನಿಮಾ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನೋ ಒಂದು ಆಲೋಚನೆ ಬಂತು.
ಹ್ಮ್.
ಸೊ ಬಂದು ನಾವು ಗೌರಿ ಅವ್ರಿಗೆ ಕಥೆ ಹೇಳಿದಾಗ ತುಂಬಾ ಖುಷಿ ಪಟ್ರು. ತುಂಬಾ ಮಲ್ನಾಡು ಅದೊಂದು ನಂಗೆ ತುಂಬಾ ದೊಡ್ಡ ಪ್ಲಸ್ ಪಾಯಿಂಟ್.
ಇವನ್ ಹೀರೋ ಕೂಡ ಮಲ್ನಾಡ್ ಭಾಗದವ್ರೆ.
ನಾನು ಆವಾಗ್ಲೇ ಹೇಳ್ತಾ ಇದ್ದೆ ಇನ್ನೊಂದು ಇದಕ್ಕೆ ಭಯ ಏನು ಇಂಟರ್ವ್ಯೂಗೆ, ತುಂಬಾ ದೊಡ್ಡ ದೊಡ್ಡ ಸ್ಟ್ರೆಂತ್ ಅವರು ನನಗೆ.
ಓಕೆ. ಹ್ಮ್.
ಯಾಕಂದ್ರೆ ಅವರು ಮಲ್ನಾಡವರು, ನಾವು ಮಲ್ನಾಡು, ಅದೊಂದು ಮುಖ ಆ ಮಲ್ನಾಡು ಕತೆ, ಆ ಮುಖ ಕೂಡ ಮಲ್ನಾಡು, ಅವ್ರ ಭಾಷೆ ಮಲ್ನಾಡು, ಒಂಥರ ಅದು ಕೂಡ್ಕೊ ಬಂದ್ಬಿಡ್ತು.
ಕಥೆಯನ್ನು ಕೂಡ ಮಲ್ನಾಡ್ ಕತೆ.
ಸೊ ಹಂಗಾಗಿ ಮಲ್ನಾ ಏನ್ ಕೆರೆಬೇಟೆ ಶುರು ಆಯ್ತು ಅಷ್ಟೇ. ಆ, ಮತ್ತಿನ್ನೊಂದು ನೀವು ಹೇಳಿದ್ರಿ ಯಾವಾಗ್ಲೇ, ಅಂದ್ರೆ ಇತ್ತೀಚೆಗೆ ಸ್ಟಾರ್ಟ್ ಆಗ್ತಾ ಇದೆ ಇಂಥ ರೂಟೆಡ್ ಸ್ಟೋರೀಸ್. ಮೊದ್ಲು ಮಾಡ್ತಾ ಇದ್ರು ಆಕ್ಚುಲಿ.
ಬಟ್ ಮಾಡ್ತಾ ಇದ್ರು.
ನಮ್ ದೊಡ್ಡವರೆಲ್ಲ ಮಾಡ್
ಮಧ್ಯ ಒಂದಿಷ್ಟು ಜನ ನಿಲ್ಸ್ಬಿಟ್ಟಿದ್ರು, ಎಲ್ಲ ಕಮರ್ಷಿಯಲಿ ಕನ್ವರ್ಟ್ ಆಗ್ಬಿಟ್ಟಿದ್ರು.
ಹೌದೌದು
ಹೌದು.
ಯಾಕಂದ್ರೆ ನಮ್ಮ ಸತ್ವ, ನಮ್ಮ ಕಲೆ, ನಮ್ಮ ನೆಲಮೂಲದ ಕತೆ ಅಂತ ನಾವ್ ಹೇಳ್ತೀವಿ. ಅಂದ್ರೆ ನಮ್ಮ ನೆಲದ ಕತೆ ಅದನ್ನ ಹೇಳದ್ ಬಿಟ್ಟು ತುಂಬಾ ವರ್ಷ ಗ್ಯಾಪ್ ತಗೊಂಡ್ಬಿಟ್ಟಿದ್ರು.
ಹೌದು, ಗ್ಯಾಪ್ ಆಗಿತ್ತು. ಗ್ಯಾಪ್ ಆಗ್ಲಿಕ್ಕೆ ತುಂಬಾ ರೀಸನ್ಸ್ ಇರುತ್ತೆ, ಆ ರೀಸನ್ಸ್ ಬಗ್ಗೆ ಮಾತಾಡೋದು ಬೇಡ.
ಹ್ಮ್.
ಬಟ್ ಏನಂದ್ರೆ ಈಗ ನನ್ ಖುಷಿ ಏನಂದ್ರೆ, ಅವಾಗ ನಾನು ಡೈರೆಕ್ಟರ್ ಆಗ್ಬಿಟ್ಟಿದ್ರೆ ಇದೇ ಒಂದ್ five years back might be ಅದೇ ತರ ಕತೆಗಳನ್ನ ನಾನು ಮಾಡ್ಕೊಂಡಿದ್ದೀನಿ.
ಹ್ಮ್. hmm.
ಇವಾಗೆಲ್ಲ ಡಿಲೀಟ್ ಆಗಿದೆ ಬಿಡಿ, <laughs> ನಿಜ ಹೇಳ್ಬೇಕಂದ್ರೆ.
<laughs> ಓಕೆ.
ಸೊ ಗೊತ್ತಿಲ್ಲ, ಆ ಕಾಲನೇ ನನಗೆ ಇಲ್ಲಿವರೆಗೂ ತಗೋಬಂತು. ಹದಿನಾರು ವರ್ಷ ಜರ್ನಿಯಲ್ಲಿ ನಾನು ಯಾವ ಎಲ್ಲರೂ ಹೇಳೋರು ಫ್ರೆಂಡ್ಸ್, ಅಂದ್ರೆ ನನ್ನ ಟೀಮ್ ಮೇಟ್ಸ್ ಎಲ್ಲ, ಏ, ಆಗ್ಬಿಡ್ಬೇಕಿತ್ತು ಆಗ್ಬಿಡ್ಬೇಕಿತ್ತು ಅಂತ.
ಹ್ಮ್. ಹ್ಮ್.
ನಾನು ಅವಾಗ ರಿ- ತುಂಬಾ ರಿಗ್ರೆಟ್ ಪಡ್ತಾ ಇದ್ದೆ, ಹೌದಲ್ಲ ಗುರು, ಎಲ್ಲರೂ ನನ್ನ ಜೊತೆಗಿದ್ದ ಕೊಲೀಗ್ಸ್ ಗಳೆಲ್ಲ ಡೈರೆಕ್ಟರ್ ಆಗ್ಬಿಟ್ರು, ಏನ್ ಗುರು.
ಹ್ಮ್. ಹ್ಮ್.
ಬಟ್ ಟೈಮ್ ಇದಕ್ಕೋಸ್ಕರ ಕಾಯ್ತು ಅಂತ ಅನ್ಸುತ್ತೆ, ವೆಯ್ಟ್ ಮಾಡಿಸ್ತು ಅಂತ ಅನ್ಸುತ್ತೆ.
ಓಕೆ. ಓಕೆ, ಅಲ್ಲಿಯ ಭಾಗದ ನಿರ್ದೇಶಕರಾಗಿ ನಿಮ್ಮ ಮೊದಲನೇ ಚಿತ್ರ ಅಲ್ಲಿದ್ದೇ ಆಗ್ಬೇಕು ಅನ್ನೋದಕ್ಕೆ ಮೇ ಬಿ ಕಾಯ್ತಾ ಇತ್ತೇನೋ, ಅದಕ್ಕೊಂದು ಆಗೋಯ್ತು.
ಹೌದು, ಅದು ನಂಗೆ ತುಂಬಾ ಪರ್ಸನಲಿ ತುಂಬಾ ಖುಷಿ ಇದೆ, ತುಂಬಾ ಖುಷಿ ಇದೆ ಆ ವಿಚಾರದಲ್ಲಿ.
ಸರ್, ಇತ್ತೀಚಿನ ದಿನಗಳಲ್ಲಿ ಆಫ್ಟರ್ ಕರೋನಾ ಕಾಂಟೆಂಟ್ ತುಂಬಾ ಇಂಪಾರ್ಟೆಂಟ್ ಆಗಿದೆ.
ಹೌದು.
ಅದಕ್ಕೂ ಮುಂಚೆ ಒಬ್ಬ ಹೀರೋ ಹೊಡಿತಾನೆ ಬಡಿತಾನೆ, ಒಂದು ಐಟಮ್ ಸಾಂಗ್ ಇರುತ್ತೆ, ಸಾಂಗ್ ಇರುತ್ತೆ ಅಂದಾಗ ಒಂದು ರೀತಿಯಲ್ಲಿ ನಡೀತಾ ಇತ್ತು. ಆಫ್ಟರ್ ಕರೋನಾ ಪ್ರತಿಯೊಬ್ಬ ಆಡಿಯನ್ಸ್ ಕೂಡ ಮೊಬೈಲ್ ನಲ್ಲಿ ದೇ ಪ್ರಪಂಚದ ಮೂಲೆಯಲ್ಲಿರುವಂತಹ ಎಲ್ಲಾ ಚಿತ್ರಗಳನ್ನ ನೋಡ್ಬಿಟ್ಟು ಜಡ್ಜ್ಮೆಂಟ್ ಹೋಗ್ತಾ ಇದ್ದಾರೆ.
ಹೌದು,
ಅದನ್ನ ಮೀರಿ ಅಂದ್ರೆ ಮೊಬೈಲ್ ಇಟ್ಕೊಂಡಿರುವಂತಹ ಆಡಿಯನ್ಸ್ ನ ಮೊಬೈಲ್ ನ ಬಿಟ್ಟು ಥಿಯೇಟರ್ ಬರ್ಸ ಕರೆಸೋಂಥದ್ದು ತುಂಬಾ ಚಾಲೆಂಜಿಂಗ್ ಆಗಿದೆ.
ತುಂಬಾ ಕಷ್ಟ ಆಗಿದೆ ಅದು.
ಸೊ ಅಂತಹ ಸಮಯದಲ್ಲಿ ನಮ್ಮ ನೆಲಮೂಲದ ಕತೆ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಈ ಟೈಮ್ಗೆ?
ನೋಡಿ, ನೀವೇ ಹೇಳಿದ್ರಿ ತುಂಬಾ ಜನ ಥಿಯೇಟರ್, ತುಂಬಾ ಜನ ಅಲ್ಲ, ಸಾಕಷ್ಟು ಜನ ಥಿಯೇಟರ್ಗೆ ಬರ್ತಾ ಇಲ್ಲ.
ಹೌದು,
ಯಾಕಂದ್ರೆ ಅದೊಂದು ಅಡಿಕ್ಷನ್ ಆಗೋಯ್ತು. ಈಗ ನನ್ಗೇನೆ ಈಗ ಕೊರೋನಾದಲ್ಲಿ ಒಂದ್ ಎರಡು ವರ್ಷ ಮೊಬೈಲ್ ಎಷ್ಟು ಅಡಿಕ್ಷನ್ ಆಯ್ತು ಅಂದ್ರೆ, ಒಬ್ಬ ಬೀಯಿಂಗ್ ಎ ಡೈರೆಕ್ಟರ್ ನನಗೆ ಥಿಯೇಟರ್ಗೆ ಏನ್ ಹೋಗೋದು ಗುರು, ಇಲ್ಲೇ ಒಂದ್ ಸ್ವಲ್ಪ ನೋಡ್ಬೋದಲ್ಲ ಅನ್ನೋ ತರ ಬಂದ್ಬಿಡ್ತು.
ಬರ್ತಾ ಇದೆಲ್ಲ ಕ್ವಾಲಿಟಿ ಫಿಲ್ಮ್ಸ್ ಗಳು ಸಿಗ್ತಾ ಇದೆ, ಕಂಟೆಂಟ್.
ಈಗ ನಾರ್ಮಲ್ ಆಡಿಯನ್ಸ್ ಅದು ಆ ತರ ಆಗದೆ ಆಗ್ತಾ ಇರೋದು ಏನು ತಪ್ಪೇನಲ್ಲ.
ಹೌದು,
ಬಟ್ ಏನಂದ್ರೆ ನಮ್ ಕೆಲ್ಸ ಏನ್ ಮಾಡ್ಬೇಕಂದ್ರೆ, ಒಬ್ಬ ನಿರ್ದೇಶಕ, ಒಬ್ಬ ನಾಯಕ, ಎಲ್ಲರೂ ಒಂದ್ ಸಿನಿಮಾ ತಂಡ ಥಿಯೇಟರ್ ಕರ್ಸೋಂತ ಸಿನಿಮಾಗಳು ಮಾಡ್ಬೇಕು. ಥಿಯೇಟರ್ ಕರ್ಸೋಂತ ಸಿನಿಮಾ, ಸಿನಿಮ್ಯಾಟಿಕ್ ಎಕ್ಸ್ಪೀರಿಯನ್ಸ್ ಅವ್ರಿಗೆ ಥಿಯೇಟರ್ ನೋಡಿದಾಗ್ಲೇ ಅದ್ ಗೊತ್ತಾಗೋದು. ಆ ತರ ಟಾಕ್ ಸ್ಟಾರ್ಟ್ ಆಗ್ಬೇಕಂದ್ರೆ, ಇಲ್ಲ ಗುರು ಇದನ್ನ ಥಿಯೇಟರ್ ಅಲ್ಲೇ ನೋಡ್ಬೇಕಂತೆ ಅಂತ ಬಂದ್ರೆ ಖಂಡಿತವಾಗೂ ಜನ ಬರ್ತಾರೆ. ಸೊ ಅಂತ ಕಂಟೆಂಟ್ ನಾನು ಮಾಡಿದೀನಿ ಅಂತ ನನ್ಗೊಂದು ಕಾನ್ಫಿಡೆನ್ಸ್.
ಹ್ಮ್,
ಇಲ್ಲ, ಇನ್ನೊಂದ್ ಏನಂದ್ರೆ ಈ ಸಿನಿಮಾ ಅಟ್ಲೀಸ್ಟ್ ಒಂದು ಒಂದು ಫಾರ್ ಎಕ್ಸಾಂಪಲ್ ಒಂದ್ ಐವತ್ ಜನ ನೋಡ್ತಾರೆ ಅನ್ಕೊಳ್ಳಿ, ಅದನ್ನ ನನಗ್ ಗೊತ್ತಿದ್ದಂಗೆ ಇನ್ನೂ ನೂರ್ ಜನಕ್ಕೆ ಹೇಳೇ ಬರ್ತಾರೆ. ಆಮೇಲೆ ಪ್ರತಿಯೊಬ್ಬರಿಗೂ ಸಿಂಕ್ ಆಗುತ್ತೆ. ಎಸ್ಪೆಷಲಿ ಮಲ್ನಾಡ್ ಕಡೆ ಅವ್ರಿಗೆ ಫೀಲ್ ಆಗುತ್ತೆ ಅದು, ಏ ಇದು ನಮ್ಮೂರಲ್ಲಿ ನಿಜ ನಡೆಯುತ್ತೆ ಇವೆಲ್ಲ ಅನ್ನೋ ಫೀಲ್ಗೆ.
ಅಂದ್ರೆ ಮಲ್ನಾಡ್ ಕಡೆ ಅಂತ ಅನ್ನೋದ್ಕಿಂತ ಇದು ಎಲ್ ಈ ನೋಡಿ, ಲೊಕೇಶನ್ಸ್ ಮತ್ತೆ ಪಾತ್ರಧಾರಿಗಳು ಮಲ್ನಾಡವ್ರು, ಆದ್ರೆ ಎಮೋಷನ್ಸ್ ಬಂದ್ಬಿಟ್ಟು ಇಡೀ
ಎಲ್ರಿಗೂ ಕನೆಕ್ಟ್ ಆಗುವಂಥದ್ದು.
ಹೌದೌದು, ಯೂನಿವರ್ಸಲ್.
ಎಲ್ಲರಿಗೂ ಕನೆಕ್ಟ್ ಆಗಿ ಯೂನಿವರ್ಸಲ್. ಅದು ಬರೀ ಮಲ್ನಾಡ್ ಭಾಗಕ್ಕಲ್ಲ, ಎಲ್ಲಾ ಎಲ್ಲಾ ಭಾಗಕ್ಕೂ
ಅಲ್ಲ, ಫೀಲಿಂಗ್ಸ್ ಅನ್ನೋದು ಪ್ರಪಂಚದ ಯಾವ ಮೂಲೆಯಲ್ಲಿ ಹೋದ್ರೂ ಒಂದೇ ಫೀಲಿಂಗ್ಸ್.
ಯಾವ ಮೂಲೆಗೆ ಹೋದ್ರು ಒಂದೇ ಫೀಲಿಂಗ್ಸ್.
ನೋವಾದ್ರೂ ಅಳ್ಳೆ ನೋವಾದ್ರೂ ಅಳ್ಳೇಬೇಕು, ಪ್ರೀತಿ ಆದ್ರೆ
ಹೌದೌದು.
ಅಳ್ಲೇಬೇಕು, ಖುಷಿ ಪಡ್ಲೇಬೇಕು,
ಖುಷಿ ಪಡ್ಲೇಬೇಕು,
ಹೌದು.
ನಗ್ಲೇಬೇಕು.
ಕಾಮನ್ ಅದು.
ಹೌದು,
ಸೊ ಅದ ಫೀಲಿಂಗ್ಸ್ ಯೂನಿವರ್ಸಲ್ ಆದ್ರೂ ವಿಷಯ ಬಂದ್ಬಿಟ್ಟು ಮಲೆನಾಡು ವಿಷಯನ ಇಟ್ಕೊಂಡು ಹೇಳ್ತಿರುವಂತದ್ದು.
ಹೌದು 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 ಹೌದು
ಸರ್, ಕೆರೆಬೇಟೆ ಯೂಶಲಿ ನಾನು ಅದೇ ನಿಮ್ಗೆ ಆಫ್ the camera ಇನ್ನೊಂದು ಡಿಸ್ಕಷನ್ ಆಗ್ಬೇಕಾದ್ರೆ ಹೇಳ್ತಾ ಇದ್ದೆ, ಮಲೆನಾಡು ಭಾಗ ಅಂತ ಬಂದ್ರೆ ನಮ್ಮ ಹತ್ರ ಎರಡು ಎರಡು ರೀತಿ ಮಲೆನಾಡು ಭಾಗ ಇದೆ.
ಹೌದು ಹೌದು.
ಒಂದು ನಮಗೆ ಶಿವಮೊಗ್ಗ, ತೀರ್ಥಹಳ್ಳಿ, ಆಗುಂಬೆ ಬರೋ ಮಲೆನಾಡೇ ಬೇರೆ. ನಮಗೆ ಈ ಕಡೆ ಸಿರ್ಸಿ, ಆ ಯಲ್ಲಾಪುರ, ಸೊರಬ, ಸಾಗರ ಈ ಮಲೆನಾಡೇ ಬೇರೆ.
ಸೊರಬ, ಆನವಟ್ಟಿ. ಹೌದು
ಸೊ ಈ ಒಂದು ಕೆರೆಬೇಟೆ ಸಂಸ್ಕೃತಿ ಇರುವಂತದ್ದು ಈ ಕಡೆ ಭಾಗ ನಮ್ದು ಸೊರಬ, ಸಾಗರ, ಸಿರ್ಸಿ ಆ ಕಡೆ ಭಾಗದಲ್ಲಿ.
ಹೌದು. ಹೌದು.
ಆ, ಆ, ಕೆರೆಬೇಟೆ ಅನ್ನೋದು ಯೂಶಲಿ ಈ ಒಂದು ನಮಗೆ ಬೇಸಿಗೆ ಸಮಯದಲ್ಲಿ ಶುರುವಾಗುವಂಥದ್ದು. ಆ, ಅದ್ರ ಬಗ್ಗೆ ಒಂದು ಇಂಟ್ರೊಡಕ್ಷನ್ ಅನ್ನೋದಾದ್ರೆ, ಈ ಬೇಸಿಗೆ ಟೈಮ್ನಲ್ಲಿ ಕೆರೆಗಳು ಬತ್ತೋಗುತ್ತೆ.
ಹೌದು.
ಈ ಕೆರೆಗಳು ಬತ್ತು ಹೋದಾಗ ಅಲ್ಲಿರುವಂತ ಮೀನುಗಳನ್ನ ಹಿಡಿಯೋದಕ್ಕೋಸ್ಕರ ಆ ಆ ಊರಿನ ದೇವಸ್ಥಾನದ ಒಂದು ಪ- ಪಂಚಾಯಿತಿ ಮಾಡ್ಕೊಬಿಟ್ಟು ಒಬ್ಬ ತಲೆಗೆ ಇಷ್ಟು ಅಂತೇಳಿ ಒಂದು ಫಿಕ್ಸ್ ಮಾಡ್ಬಿಡ್ತಾರೆ.
ಪಂಚಾಯಿತಿ ಮಾಡ್ತಾರೆ.
ಫಿಕ್ಸ್ ಮಾಡಾದ್ಮೇಲೆ ಅವ್ರ ಕೆರೆಗೆ ಇಳಿಬೇಕು, ಅವ್ರ ಕುಣಿ ಇಟ್ಕೊಂಡು ಏನೇನ್ ಮೀನ್ ಸಿಗುತ್ತೆ ಅದು ಅವ್ರದ್ದೇ.
ಹೌದು.
ಸಿಕ್ರೆ ಶಿಕಾರಿ, ಬಿಟ್ರೆ ಬಿಕಾರಿ.
ಬಿಟ್ರೆ ಬಿಕಾರಿ, <laughs> ಇದೇ ಸ್ಲೋಗನ್ ಅಲ್ಲಿ ಆಕ್ಚುಲಿ.
ಹೌದು.
ಅಂದ್ರೆ ಸಿಕ್ರೆ ಸಿಕ್ಕ ಶಿಕಾರಿ ಆಗುತ್ತೆ, ಬೇಟೆ ಸಿಗುತ್ತೆ, ಅಂದ್ರೆ ಮೀನಿನ ಬೇಟೆ. ಬಿಟ್ರೆ ಬಿಕಾರಿ, ಇಲ್ಲ ಏನು ಇಲ್ಲ.
ಇಲ್ಲ ಅಂದ್ರೆ ಏನೂ ಇಲ್ಲ.
ಅಲ್ಲಿ ಹೋದ್ರೆ ಮನೇಲಿ ಹೋದ್ರೆ ಆ ಹೆಂಡತಿ ಖಾರ ರುಬ್ಬಿಟ್ಟಿರ್ತಾಳೆ ಇಟ್ಟಿರ್ತಾಳೆ, ಏನ್ರಿ ರೀ ಮೀನೇ ತಂದಿಲ್ಲ ಅಂತ ಅವಳಿಗೆ ಅಲ್ಲಿ ರುಬ್ತಾರೆ, ಅವ್ರಿಗೆ ಅಲ್ಲಿ ರುಬ್ತಾರೆ.
ಸೊ ಆತಿರುವಂತ ಹೌದು. ಓಕೆ, ಸೊ ಯಾಕೆ ಈ ಒಂದು ವಿಷಯವನ್ನೇ ಇಟ್ಕೊಂಡು ಚಿತ್ರ ಮಾಡ್ಬೇಕು ಅಂತ ನಿಮ್ಗೆ ಅನ್ಸಿದ್ದು? ಏನ್ ಕಾಡಿದ್ದು ಈ ಒಂದು ಚಿತ್ರದಲ್ಲಿ? ಏನ್ ನಿಮಗೆ ತುಂಬಾ ಕಾಡಿದ್ದು?
ಸರ್, ನಾನು ಅವಾಗ್ಲೇ ಹೇಳ್ದಂಗೆ ಕೆರೆಬೇಟೆ ಅನ್ನೋದು ನಾನು ಚಿಕ್ಕ ವಯಸ್ಸಿಂದ ನೋಡ್ಕೊಂಡ್ ಬಂದೆ.
ಹೌದು, ಅಫ್ಕೋರ್ಸ್.
ಸೊ ಅದ್ ನೋಡಿದಾಗೆಲ್ಲ ವಿಜುವಲಿ ನಂಗೆ ತುಂಬಾ ಚೆನ್ನಾಗಿ ಕಾಣೋದು.
ಹ್ಮ್.
ಒಂದ್ ನನ್ ಒಬ್ಬ ನಿರ್ದೇಶಕನ ಕಣ್ಣು ಕ್ಯಾಮ್ರಾ ಆಗಿರುತ್ತೆ ಯಾವಾಗ. ಸೊ ಅದ್ ನೋಡಿದಾಗೆಲ್ಲ ಪ್ರತಿ ಸತಿನೂ ಇದನ್ನ ಸಿನಿಮಾ ಮಾಡ್ಬೇಕಂತ ಅನ್ಸುತ್ತೆ. ಈ ಬ್ಯಾಕ್ ಡ್ರಾಪ್ ಅಲ್ಲಿ ಬರೀ ಏನಂದ್ರೆ ಆ, ಬರೀ ಕೆರೆಬೇಟೆ ಇಟ್ಕೊಂಡೇ ನಾವು ಸಿನಿಮಾ ಮಾಡಿದ್ರೆ ಆಗಲ್ಲ.
ಹೌದು.
ಯಾಕಂದ್ರೆ ಎರಡೂವರೆ ಅವರ್ ನಾವು ಅದನ್ನೇ ಹೇಳಕ್ ಆಗಲ್ಲ.
ಒಂದೇ ಒಂದೇ ಬೇ- ಒಂದೇ ಆ ಇದನ್ನ ಹೇಳಕ್ಕಾಗಲ್ಲ.
ಏ ಅದೊಂದು ಈವೆಂಟ್, ಸಿನಿಮಾದಲ್ಲಿ ಅದೊಂದು ಈವೆಂಟ್. ಅದ್ರ ಜೊತೆಗೆ ಅಲ್ಲೊಂದು ಒಂದೊಳ್ಳೆ ವಿಚಾರ ಇದೆ.
ಹ್ಮ್.
ಆ ವಿಚಾರನ ಈ ಬ್ಯಾಕ್ ಡ್ರಾಪ್ ಅಲ್ಲಿ ಹೇಳಿದ್ರೆ ಚೆನ್ನಾಗಿರುತ್ತೆ ಅಂತ ನನ್ಗನ್ಸ್ತು. ನೀವು ಕೇಳಿದ್ರಲ್ಲ ಅವ್ರ ಪ್ರಶ್ನೆ ಯಾಕೆ ಮಾಡ್ಬೇಕು ಅಂತ.
ಹ್ಮ್.
ಸೊ ಆ ವಿಚಾರ ಏನು ಅಂತ ಹೇ- ಇನ್ನೇನು ಒಂದ್ ಹತ್ತು ದಿನ ಇದೆ, ಬಂದ್ಬಿಡುತ್ತೆ ಏನ್ ವಿಚಾರ.
ಹ್ಮ್. ಮಾರ್ಚ್ ಫಿಫ್ಟೀನ್ ಬರ್ತಾ ಇದೀವಿ. ಮಾರ್ಚ್ ಫಿಫ್ಟೀನ್ ಬರ್ತಾ ಇದ್ರ.
ಮಾರ್ಚ್ ಫಿಫ್ಟೀನ್ ಬರ್ತಾ ಇದೀವಿ. ಸೊ ಆದ್ರೆ ಆ, ನೀವು ಟ್ರೈಲರ್ ಟೀಸರ್ ನೋಡಿದಾಗ ಅನ್ಸುತ್ತೆ ಹೀರೋ ಬಂದ್ಬಿಟ್ಟು, ಹೀರೋ ಪಾತ್ರದ ಬಗ್ಗೆ ನಾನು ಮಾತಾಡ್ತೇನೆ, ತುಂಬಾ ರಫ್ ಅಂಡ್ ಟಫ್, ಏನ್ ಗುರು ಎಲ್ಲಾರ್ಗು ಹೊಡಿತಾನೆ, ಹೆಣ್ಮಕ್ಳಿಗೂ ಹೊಡಿತಾನೆ.
ಪ್ರೀತಿಸೋ ಹೀರೋಯಿನ್ ರೇಪ್ ಅಟೆಂಪ್ಟ್ಗೂ ಹೋಗ್ತಾನೆ ಅನ್ನೋ ಒಂದು ಟ್ರೈಲರ್ ಕಾಣಿಸ್ತಾ ಇದೆ, ನಂಗೆ ಗೊತ್ತಿಲ್ಲ.
ಆ, ಆ, ಇಲ್ಲ ಇಲ್ಲ ಇಲ್ಲ, ಆ ತರದೇನೋ ಇಲ್ಲ.
ನೀವು ನೋಡಿದ್ರೆ ಗೊತ್ತಾಗುತ್ತೆ.
ಬಟ್ ನೋಡಿದ್ರೆ ಗೊತ್ತಾಗತ್ತೆ, ನೋಡಿದ್ರೆ ಗೊತ್ತಾಗತ್ತೆ.
ಅದೇ that what that what
ಮೈಟ್ ಬಿ ನಿಮ್ಗೆ ನಿಮ್ಗೆ ಏನ್ ಅನ್ಸಿದೆ ನೀವು ಹೇಳಿದ್ರಿ, ಓಕೆ, ಅದು ಆಡಿಯನ್ಸ್ಗೂ ಅನ್ಸಿರುತ್ತೆ ಕೆಲವೊಬ್ರಿಗೆ. ನೋಡಿ, ಈಗ ತಪ್ಪು ಮಾಡಿದ್ರೆ ಅವರು ತಾಯಿನೂ ಬಿಡಲ್ಲ, ಹೊಡಿಬೇಕು, ಆ ತರ ಒಂದು ಕ್ಯಾರೆಕ್ಟರ್.
ಹ್ಮ್. ಹ್ಮ್.
ಸೊ ಏನೋ ಒಂದು ಘಟನೆ ನಡೆದಿದೆ, ಅದಕ್ಕೋಸ್ಕರ ಅಷ್ಟು ಫೆರೋಷಿಯಸ್ ಆಗ್ತಾನೆ. ಈಗ ಶೀಘ್ರ ಕೋಪಿ ಯಾವತ್ತು ಮನ್ಸಲ್ಲಿ ಏನು ಇಟ್ಕೊಳ್ಳಲ್ಲ.
ಹೌದು.
ಸೊ ಆ ತರ ಆ ಕ್ಯಾರೆಕ್ಟರ್ ಒಳ್ಳೆ ಮನುಷ್ಯನೇ, ಎಲ್ಲಾನು ಇದೆ, ಬಟ್ ಶೀಘ್ರ ಕೋಪಿ ಇಲ್ಲೇ ಇರುತ್ತೆ, ಮೂಗಿನ ತುದಿಗೆ ಇರುತ್ತೆ ಕೋಪ.
ಹ್ಮ್. ಮೂಗ್ತದಿಲ್ಲಿರುತ್ತೆ ಕೋಪ. ಹಾ.
ಬಟ್ ಏನೋ ಒಂದು ರೀಸನ್ ಇದೆ ಅಲ್ಲಿ, ಖಂಡಿತವಾಗ ಒಂದು ರೀಸನ್ ಇದೆ. ಸೊ ಹಾಗಾಗಿ ಚಿತ್ರ ನೋಡ್ಬೇಕು.
ಆ ರೀಸನ್ ಏನು ಅಂದ್ರೆ ಚಿತ್ರ ನೋಡ್ಬೇಕು ನಾವ್ ಇವಾಗ.
<laughs> ಅದು ಎಲ್ಲ ಎಲ್ಲ ಇಂಟರ್ವ್ಯೂಗಳಲ್ಲೂ ಅದು ಹೇಳೋದು ಕಾಮನ್ ಡೈಲಾಗು, ನೀವು ಸಿನಿಮಾ ನೋಡಿ ಸಿನಿಮಾ ನೋಡಿ ಅಂತ. ಖಂಡಿತ ಈ ಸತಿ ನೋಡಿ ಸಿನಿಮಾ, ನಿಮ್ಗೆ ನಿರಾಸೆ ಆಗಲ್ಲ.
ಓಕೆ, ಇದೆಲ್ಲದ್ರ ಜೊತೆ ಸರ್ ನಿಮ್ಗೆ ಮಲೆನಾಡಿನ ಸಂಸ್ಕೃತಿಯ ಬೇರೆ, ಸಂಸ್ಕೃತಿನೇ ಬೇರೆ.
ಹೌದು ಸರ್. ಹೌದು.
ನೀವು ಹುಟ್ಟಿ ಬೆಳೆದಿರೋದೆಲ್ಲ ಇಲ್ಲಿ, ಅಲ್ಲಿಗೆ ಒ- ಒಗ್ಗುವಂಥದ್ದು ಎಷ್ಟು ಈಸಿ ಆಯ್ತು, ಎಷ್ಟು ಕಷ್ಟ ಆಯ್ತು?
ಹೌದು.
ಏನಕ್ಕೆ ಅಂತಂದ್ರೆ ಒಂದು ಕೆರೆ ಬೇಟೆ ಹೇಳಿದೆ, ಇದ್ರ ಜೊತೆನಲ್ಲಿ ಟ್ರೇಲರ್ ನ ಸ್ಟಾರ್ಟಿಂಗ್ ಅಲ್ಲಿ ಒಂದು ಒಂದು ಶಾರ್ಟ್ ಬರುತ್ತೆ.
ಹೌದು.
ಇವನ್ ನಾನು ಅದನ್ನ ಚಿಕ್ಕವನಿದ್ದಾಗ ಫೀಲ್ ಮಾಡಿದ್ದೀನಿ. ಅಂದ್ರೆ ನಾನು ಬೆಂಗಳೂರು, ನಮ್ಮ ಶಿಕಾರಿಪುರನ ಬಿಟ್ಟು ನಾನು ಇಲ್ಲಿಗೆ ಬಂದು ಸುಮಾರು ವರ್ಷಗಳಾಗಿದೆ ಅಂತ ಚಿಕ್ಕದಿದ್ದಾಗ ನಾನು ನೋಡಿದೆ.
ಓಕೆ.
ದೀಪಾವಳಿ ಟೈಮಲ್ಲಿ ನಮ್ಮಲ್ಲಿ ಈಗಲೂ ಕೂಡ ಚಿಕ್ಕ ಮಕ್ಕಳು ಎಣ್ಣೆ ದೀಪನ ಇಟ್ಕೊಂಡ್ ಬರ್ತಾರೆ. ನಮ್ ಕಡೆ ಅದನ್ನ ಅಂಟ್ರಿಕೆ ಪಿಂಟ್ರಿಕೆ ಅಂತ ಅಂತಾರೆ,
ಅಲ್ಲಿ ನಮ್ ಕಡೆನೂ ಅದೇನೆ ಅಂಟಿಕೆ ಪಿಂಟಿಕೆ.
ಹೌದು
ಅ- ಅ- ಅನ್ಕೊಂಡ್ ಬರ್ತಾರೆ. ಅದೊಂದು ಹಾಡನ್ನ ಹೇಳ್ಕೊಂಡು ಎಣ್ಣೆಗೆ ದೀಪ ಹಾಕ್ಸ್ಕೊಂಡು ಹೋಗ್ತಾರೆ.
ಹೌದು
ಸೊ ಈ ಸಂಸ್ಕೃತಿನೆಲ್ಲ ನೋಡಿದಾಗ ಏನ್ ಅನಿಸ್ತು ನಿಮ್ಗೆ?
ಸರ್, ಈ ಸ್ಕ್ರಿಪ್ಟ್ ಕೇಳಿದಾಗೆ ನನಗೆ ಇದು ಹೊಸದೇ ಇದು ಕತೆ ನನಗೆ.
ಹ್ಮ್.
ಅಂದ್ರೆ ಇವ್ರು ಒಂದೊಂದು ಹೇಳ್ತಿದ್ರು, ನನ್ಗೆ ಕೇಳ್ತಿದ್ದಂಗೆ ಕೆರೆ ಬೇಟೆ ಅನ್ನೋದೇ ಗೊತ್ತಿರ್ಲಿಲ್ಲ ನಮ್ಗೆ.
ಹ್ಮ್.
ಇವಣ್ಣ ಒಂದು ವಿಡಿಯೋ ಮಾಡ್ಕೊ ಬಂದು ನಮ್ಗೆ ತೋರ್ಸಿ ಇದು ಕೆರೆ ಬೇಟೆ ಅಂತ ನಮ್ಗೆ ತೋರ್ಸಿದ್ದು.
ಹ್ಮ್. ಹ್ಮ್.
ಏನಪ್ಪಾ ಇದು ಕೆರೆ ಬೇಟೆ ಒಂಚೂರು ಗೊತ್ತಿರ್ಲಿಲ್ಲ ನಮ್ಗೆ. ಆಮೇಲೆ ಅಂಟಿಗೆ ಪೆಟ್ಟಿಗೆ ಅಂದು ನೀವ್ ಹೇಳಿದ್ರಲ್ಲ, ಅದನ್ನು ನಮ್ಗೆ ಹೇಳಿದ್ರು.
ಅಂಟಿಕೆ ಪಿಟಿಕೆ, ಹ.
ಆಮೇಲೆ ಇವ್ರ ಭಾಷೆ ಇದೆಯಲ್ಲ, ನಮಗ್ ತುಂಬಾ ಕಷ್ಟ ಆಗುತ್ತೆ ಅದು. ನನ್ಗೆ ಅಡ್ವಾಂಟೇಜ್ ಏನಾಯ್ತು ಅಂದ್ರೆ, ನಾನೊಬ್ಬ police sub inspector character, so transfer ಆಗಿದ್ದೀನಿ.
ಓಕೆ. so ಇಲ್ಲಿಂದ ಅಲ್ಲಿ transfer ಆಗಿರೋ ರೀತಿಲಿ carry carry ಮಾಡ್ಕೊಂಡಿರ್ತೀರಾ.
ಅದಕ್ ಬಚಾವ್ ಆಗ್ಬಿಟ್ಟ, ಅದಕ್ ಬಚಾವ್ ಆಗ್ಬಿಟ್ಟ.
ಸೊ ನಾನ್ ಬೆಂಗಳೂರು ಲ್ಯಾಂಗ್ವೇಜೇ ಮಾತಾಡ್ಬೋದು. ಇಲ್ಲ ಅಂದ್ರೆ ಇವ್ರ ಲ್ಯಾಂಗ್ವೇಜ್ ಮಾತಾಡೋದು ತುಂಬಾನೇ ಕಷ್ಟ ಇದೆ, ಅಲ್ಲಿರೋರ್ಗೆ ಆಗೋದು.
ಆ, ಆ, ಹ್ಮ್.
ಬಟ್ ನಮ್ಮ ಆರ್ಟಿಸ್ಟ್, ಬೇರೆ ಆರ್ಟಿಸ್ಟ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್.
ಬಟ್ ತುಂಬಾನೇ ಕಷ್ಟ ಲ್ಯಾಂಗ್ವೇಜ್. ಬಟ್ ಅವ್ರ ಸಂಸ್ಕೃತಿನೇ
ಏ, ಅಲ್ಲ, ಕಷ್ಟ ಅಂತ ಏನಿಲ್ಲ, ಕಷ್ಟ ಅಂತ ಏನಿಲ್ಲ.
ಕಷ್ಟ ಏನಿಲ್ಲ, ನಿನಗ್ ಕಷ್ಟ ಅಷ್ಟೇ ಅದು.
ಅದೇ ನಮ್ ಸ್ಲ್ಯಾಂಗು, ನಮ್ದು, ನಾವ್ ಬೆಂಗಳೂರವರು, ಸೊ ನಮ್ಗೆ
ಅಂದ್ರೆ ಸಿ ಮಲ್ ಮ- ಮಲ್ನಾಡ್ ಭಾಷೆ ಏನಂದ್ರೆ ಒಂದು ಪದವನ್ನ ಒಂಚೂರು ಲಾಸ್ಟ್ ಅಲ್ಲಿ ಎಳಿತೀವಿ,
ಹ್ಮ್ ಓಕೆನಾ?
ಹೌದೌದು.
ಎಳಿತೀವಿ ಬಿಟ್ರೆ ನಾವು ಸ್ಪೆಷಲ್ ಏನಿರಲ್ಲ.
ಓಕೆ.
ಬಟ್ ಏನು ಅಂದ್ರೆ ನಿಮಗೆ ಮಲ್ನಾಡ್ ಪ- ಭಾಷೆ ಹೆಂಗೆ ಅಂದ್ರೆ ನಿಮಗೆ ಕೇಳ್ತಾ ಇದ್ರೆ ಹಾಡ್ ಕೇಳ್ದಂಗೆ ಇರುತ್ತೆ.
ಹೌದು,
ಈಗ ನಾವ್
ಕರೆಕ್ಟಾ ನೀವು ಅಬ್ಸರ್ವ್ ಮಾಡಿದ್ರೆ.
ಒಂಥರ ಅದೊಂದು ರಿದಮ್ ಅಲ್ಲೇ ಮಾತಾಡ್ತಾರೆ ಎಲ್ಲರೂ.
ಈಗ ನಮ್
ಒಂದು ಆ ಒಂದು ರಾಗ ಇರುತ್ತೆ, ಆ ಒಂದು ಶ್ರುತಿ ಇರುತ್ತೆ ಆ ಮಾತಲ್ಲಿ.
ಫ್ರಾಂಕ್ಲಿ ಸ್ಪೀಕಿಂಗ್ ಸರ್, ನಾನು ಈ ಮೀನ್ not wrong, ಇಷ್ಟು ದಿನಕ್ಕೆ ತುಂಬಾ ಇಂಟರ್ವ್ಯೂಗಳು ಮಾಡ್ಕೊಂಡ್ ಬಂದಿದ್ದೀನಿ.
ಹ್ಮ್
ಬಟ್ ನನಗೆ ಈ ಒಂದು ಫಿಲಮ್ ಜೊತೆ ನನಗೆ ತುಂಬಾ ಸ್ಪೆಷಲ್ ಏನು ಅಂದ್ರೆ ನನ್ನ ಭಾಗದ ಚಿತ್ರ,
ಹೌದು ಹೌದು
ಹೌದು.
ಸ್ಪೆಷಲಿ ನನ್ನ ಭಾಗದ ಚಿತ್ರ ಇದು.
Thank you, thank you very much
ಜೊತೆನಲ್ಲಿ ನನ್ನ ಭಾಷೆಯನ್ನ ಇವನ್ ನಾನು ಬೆಂಗಳೂರಿಗೆ ಬಂದ್ಮೇಲೆ ನಂದು ಸ್ಲ್ಯಾಂಗ್ ಚೇಂಜ್ ಆಗಿದೆ. ಯಾಕಂದ್ರೆ ಆಲ್ಮೋಸ್ಟ್ ಒಂದು ಹದಿನೇಳು ವರ್ಷದಿಂದ ನಾನು ಬೆಂಗಳೂರಿಂದ ನಂದು ನಂದು ಬ್ಯಾಂಗ್ಳೂರ್ ಸ್ಲ್ಯಾಂಗಿಗೆ ಬಂದ್ಬಿಟ್ಟಿದ್ದೀನಿ.
ಹೌದೌದು ಇಲ್ಲೇ ಸೆಟ್ ಆಗ್ಬಿಡ್ತದೆ.
ನನ್ ನನ್ನ ಮಲ್ನಾಡ್ ಭಾಷೆ ಕೇಳ್ತಿದ್ದಾಗ ಯಾಕರು ನಾನು ನನ್ನ ಊರ್ಗೆ ಹೋಗಿರೋಂತ ಒಂದು ಫೀಲ್ ಸಿಗ್ತಾ ಇದೆ ನನಗೆ.
ಸರ್. ಏನಂದ್ರೆ ಸರ್, ನೀವು ಅದು ಹೇಳಿದ್ರಲ್ಲ ಊರ್ಗೆ ಹೋಗಿರೋ ಫೀಲ್ ಸಿಗ್ತಾ ಇದೆ ಅಂತೇಳಿ, ಖಂಡಿತ ಈಗ ಮಲೆನಾಡದವ್ರಿಗೆ ಆಗ್ಲಿ, ಬೇರೆ ಊರಿನವ್ರಿಗೂ ಆಗ್ಲಿ, ಅಂದ್ರೆ ಬೇರೆ ಭಾಗದವ್ರಿಗಾಗ್ಲಿ, ಒಂದ್ ಎರಡೂವರೆ ಅವರ್ ಮಲೆನಾಡಿಗೆ ಒಂದ್ ಪ್ರವಾಸ ಹೋಗಿ ಬಂದಂಗೆ.
ಓಕೆ.
ಖಂಡಿತ ಆಗ್ಲಿ.
ಪ್ರವಾಸ ಖಂಡಿತವಾಗೂ ಒಂದ್ ಪ್ರವಾಸ, ಬರೀ ಒಂದ್ ನೂರೈವತ್ತು ರೂಪಾಯಲ್ಲಿ ಒಂದು ಮಲೆನಾಡಿನ ಪ್ರವಾಸ ಮಾಡ್ಕೋಬಹುದು.
ಹ್ಮ್. ಓಕೆ ಓಕೆ
ಸೊ ಅಷ್ಟು ಅಥೆಂಟಿಕ್ ಆಗಿ ಬಂದಿದೆ ನೋಡಿ.
ಓಕೆ.
ಅದಕ್ಕೆ ಕಾರಣಗಳು ಪಾತ್ರವರ್ಗ.
ಹ್ಮ್.
ಸೊ ನಾವು ತುಂಬಾ ಅಂದ್ರೆ ಹೆಸರು ಮಾಡಿರುವಂತವ್ರು ಕೂಡ ನನ್ನ ಇದ್ರಲ್ಲಿ ಬಟ್ ಇದಾರೆ, ಗೋಪಾಲ್ ದೇಶಪಾಂಡೆ ಇದಾರೆ, ಹರಿಣಿ ಅವರು ಇದಾರೆ, ಸಂಪತ್ ಇದಾರೆ, ಎಲ್ಲ ಇದಾರೆ.
ಗೋಪಾಲ್ ದೇಶಪಾಂಡೆ ಇದೆ, ಸಂಪತ್ ಮೈತ್ರಿ ಅವರು.
ಬಟ್ ಮಿಕ್ಕಿರೋ ಪಾ ಪಾತ್ರವರ್ಗ ಬಂದ್ಬಿಟ್ಟು ನಾನು ಅಲ್ಲಿರೋ ಲೋಕಲ್ ಲೈಟ್ಸ್ ಗಳನ್ನೇ ಆಡಿಷನ್ ಮಾಡಿ ತಗೊಂಡೆ.
ಓ ಸೂಪರ್.
ಕಾರಣ ಏನಂದ್ರೆ ಮಲ್ನಾಡ್ ಮುಖ ಬೇಕಿತ್ತು ನನಗೆ.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ ಯಾವ್ದೋ ಒಂದ್ ಸ್ವಲ್ಪ ಬ್ರ್ಯಾಂಡ್ ಇರೋರ್ನ ಅಂದ್ರೆ ಅಲ್ಲಿ ಹಾಕಿದ್ರೆ ಅದು ಮ್ಯಾಚ್ ಆಗ್ತಿರ್ಲಿಲ್ಲ ಅಷ್ಟೇ. ಅದಕ್ಕೋಸ್ಕರ ನಾನು ಹೇಳ್ತಿರೋದು ಇದೊಂದು ಪಕ್ಕ ಟ್ರಿಪ್ಪು.
ಹ್ಮ್.
ಇದ್ ನೋಡ್ಬಿಟ್ಟು ಅಕಸ್ಮಾತ್ ಮತ್ತೆ ಮಲ್ನಾಡ್ ಕಡೆ ಹೋದ್ರೆ ಹೌದಲ್ಲ ಇದೇ ತರ ಇದೆಯಲ್ಲ ಫೇಸು ಮತ್ತೆ ಅವ್ರ ಕಲ್ಚರು ಅನ್ನೋ ತರ ಖಂಡಿತವಾಗೂ ಫೀಲ್ ಮಾಡಿಸುತ್ತೆ ಸಿನಿಮಾ, ಖಂಡಿತ ಫೀಲ್ ಮಾಡುತ್ತೆ.
ಓಕೆ.
ಆ, ಚಿತ್ರದ ಚಿತ್ರೀಕರಣ ಹೇಳೋದಾದ್ರೆ ಆಲ್ಮೋಸ್ಟ್ ನನಗನ್ಸಿರೋ ಪ್ರಕಾರ ಮೇ ಬಿ ಒಂದ್ ಫಿಫ್ಟಿ ಟು ಸೆವೆಂಟಿ ಪರ್ಸೆಂಟ್ ಕಾರ್ಡ್ನಲ್ಲೇ ಶೂಟ್ ಮಾಡಿರುವಂತದ್ದು ಅಲ್ವಾ ನೀವು ಫಿಲಮ್ನ?
ಆ ಇಲ್ಲ, ಒಂದ್ forty percent ಅಂತ ಅನ್ಕೊಳ್ಳಿ, ಫೋರ್ಟಿ ಪರ್ಸೆಂಟ್ ಅಂದ್ರೆ ಮತ್ತೆ ಇನ್ನೊಂದು ಮನೆಗಳು ಕೂಡ ಕಾಡಲ್ಲೇ ಇರೋದು.
ಓಕೆ. ಹೌದು, ಅಲ್ಲಿ ಬಿಡಿ, ಆ ಎರಡೆರಡು ಕಿಲೋಮೀಟರ್ ಮೂರ್ ಮೂರು ಕಿಲೋಮೀಟರ್ ಒಂದ್ ಮನೆ ಇರುತ್ತೆ,
ಹಾ ಅಷ್ಟೇ ಅಲ್ಲಿರೋದು
ಹೌದು ಹೌದು,
ಕಾಮನ್ ಅದು.
ಹಾಗೆ ಸ್ವಲ್ಪ.
ನಮಗ್ ಸಾಕು ಸರ್ ಅದು. ನಾವು ಬೆಂಗಳೂರಲ್ಲಿ
ಅದಂದ್ರೆ ಕೆಲವೊಂದು ಭಾಗದಲ್ಲಿ ಮಾತ್ರ ಹಾಗೆ. ಅಂದ್ರೆ ನೀವ್ ಹೇಳಿದ್ರಲ್ಲ ಅವಾಗ್ಲೇ ತೀರ್ಥಹಳ್ಳಿ, ಹೊಸನಗರ ಆ ಕಡೆ ಭಾಗದಲ್ಲಿ ಆಗಿದೆ. ಬಟ್ ಹಿಂಗೆ ನಮ್ಮ ಸಾಗರ, ಶಿಕಾರಿಪುರ, ಆನ್ ಮತ್ತೆ ಶಿರಾಳಕೊಪ್ಪ, ಸೊರಬ ಕಡೆ ಹಂಗಿಲ್ಲ. ಸೊ ಎರಡು ಬ್ಲೆಂಡ್ ಇದೆ ಇದು.
ಹ್ಮ್ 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 ಹ್ಮ್
ಸೊ ನೀವು ನಿಮ್ ಪ್ರಶ್ನೆಗೆ ಕಾಡು ಅಂದ್ರೆ ಒಂದ್ ನಲ್ವತ್ ಪರ್ಸೆಂಟ್ ಕಾಡು ಇದೆ. ಅದ್ರ ಜೊತೆಗೆ ಊರು ಊರಿದೆ ಒಂದ್ ಸಿಕ್ಸ್ಟಿ ಪರ್ಸೆಂಟ್ ಊರು, ಮಲೆನಾಡಿನ ಊರುಗಳು, ಅಲ್ಲಿರೋ ಕೆರೆಗಳು, ಎಲ್ಲ ಅಡಿಕೆ ಮರಗಳು ಎಲ್ಲಾನು ಇದೆ.
ಹ್ಮ್ ಓಕೆ ಸರ್, ನಾನೊಬ್ಬ ಆಡಿಯನ್ ಆಗಿ ಯೂಶಲಿ ನನ್ನ ಆ, ಎಲ್ರಿಗೂ ಕೇಳುವಂಥದ್ದು ರೆಗ್ಯುಲರ್ ಆಗಿ ಬೀಯಿಂಗ್ ಆಡಿಯನ್ ಆಗಿ ನಾನು ಕೇಳಲಿಕ್ಕೆ ಇಷ್ಟಪಡ್ತೀನಿ.
ಹ್ಮ್.
ನಾನೊಬ್ಬ ನಿರೂಪಕನೋ ಮತ್ತೊಂದು ಮಗದೊಂದು ಅಂತ ಕೇಳಲ್ಲ, ಬೀಯಿಂಗ್ ಆಡಿಯನ್. ಏನಕ್ಕೆ ಅಂದ್ರೆ ನಾನು ಕೊಟ್ಟು ಬರುವಂಥ ದುಡ್ಡು ದುಡ್ಡನ್ನ ನಾನು ಇಮಿಡಿಯೇಟ್ ಆಗಿ ದುಡಿಬೋದು, ಬಟ್ ಕೊಡುವಂಥ ಸಮಯ ಇದೆಲ್ಲ ಮತ್ತೆ ಅದು ನನಗೆ ರಿಟರ್ನ್ ಬರಲ್ಲ. ಅದು ನನಗೆ ಇಂಪಾರ್ಟೆಂಟ್. ನನ್ನ ಲೈಫ್ನ ಇಂಪಾರ್ಟೆಂಟ್ ಎರಡೂವರೆ ಗಂಟೆ ನಿಮಗೆ ಪ್ಲೇ ನಿಮಗೆ ಅಂತೇಳಿ ನಾನು ಕೊಡ್ತಾ ಇರೋಂಥದ್ದು. ಆ ಎರಡೂವರೆ ಗಂಟೆ ಕೊಡ್ತಿರುವಂಥ ಒಬ್ಬ ಆಡಿಯನ್ ಈ ಒಂದು ಫಿಲಮ್ಗೆ ಯಾಕೆ ಬರ್ಬೇಕು, ಅವನಿಗೆ ಏನು ಸಿಗುತ್ತೆ? ಯಾಕಂದ್ರೆ ಎಲ್ಲ ಯೋಚನೆ ಮಾಡೋದು ಅದನ್ನೇ.
ನೋಡಿ ಸರ್, ಹೌದು ನೋಡಿ ಸರ್, ಇವಾಗ ನನ್ನ ಸಿನಿಮಾ ನಾನು ಚೆನ್ನಾಗಿದೆ ಅಂತಾನೆ ಹೇಳ್ಕೋಬೇಕು ಅಲ್ವಾ?
ಹೆತ್ತವರಿಗೆ ಹೆಗ್ಣ ಮುದ್ದು.
ಹೌದು. ನಾನು ಇನ್ನೊಂದೇನ್ ಹೇಳ್ತೀನಿ ಅಂದ್ರೆ, ನಾನು ನಾನು ಇವಾಗ ಜಾಸ್ತಿ ಮಾತಾಡೋದ್ಕಿಂತ ನನ್ನ ಸಿನಿಮಾ ಮಾತಾಡುತ್ತೆ ಅನ್ನೋದು ನನ್ನ ಪಾಲಿಸಿ. ಸೊ ಅದೇ ರೆಗ್ಯುಲರ್ ಆಗಿ ಹೇಳಿರೋ ಡೈಲಾಗೇ ಹೇಳ್ಬೇಕು ಇವಾಗ. ಏನಂದ್ರೆ ಖಂಡಿತವಾಗಿ ನನ್ನ ಸಿನಿಮಾ ತುಂಬಾ ಚೆನ್ನಾಗಿ ಮಾಡಿದೀನಿ, ಬಂದು ನೋಡಿ ಅನ್ನೋದೇ ಹೇಳ್ಬೇಕು.
ಹ್ಮ್
ಅದ್ರಲ್ಲೂ ಪ್ರ ನನ್ನ ಏನು ನನ್ನ ನಿರ್ದೇಶನದ ಮೇಲೆ ಆಣೆ ಮಾಡಿ ಹೇಳ್ತೀನಿ, ಖಂಡಿತ ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ. ಆವಾಗ್ಲೇ ಹೇಳ್ದಂಗೆ ಒಂದ್ ಎರಡೂವರೆ ಅವರ್ ಒಂದ್ ಪ್ರವಾಸ ಹೋಗಿ ಬಂದಂಗಿರುತ್ತೆ ಮಲೆನಾಡಿಗೆ. ಅಲ್ಲಿರೋ ಎಮೋಷನ್ಸ್, ಲೊಕೇಶನ್ಸ್ ಪ್ರತಿಯೊಂದು ನಿಮ್ಗೆ ಇಷ್ಟ ಆಗುತ್ತೆ. ನೀವು ಕೊಟ್ಟು ಬರುವಂತ ಏನ್ ದುಡ್ಡಿಗೆ ಖಂಡಿತ ಮೋಸ ಇರಲ್ಲ. ನಿಮ್ಮ ಟೈಮ್ಗೂ ಕೂಡ, ದುಡ್ಡು ಬಿಡಿ, ಟೈಮ್ ಯಾರು ಮತ್ತೆ ಪಡ್ಕೊಳಕ್ಕಾಗಲ್ಲ. ಆ ಟೈಮ್ಗೂ ನೀವು ಮೋಸ ಮಾಡಲ್ಲ ಖಂಡಿತ. ಆ ಟೈಮೇ ನೀವು ಖುಷಿ ಪಡ್ತೀರಾ, ಆ ಟೈಮ್ ಪೂರ್ತಿ ನೀವು ಖುಷಿ ಪಡ್ತೀರಾ. ಹೊರಗಡೆ ಹೋಗ್ಬೇಕಾದ್ರೆ ಒಂದ್ ಎರಡು ದಿನ ಫೀಲ್ ಅಲ್ಲಿ ಇರ್ತೀರಾ.
That's good.
Sir ಈಗ ಜನ ಬರೋದ್ ತುಂಬಾನೇ ಕಷ್ಟ ಇದೆ. ಅಂದ್ರೆ ಸಿನಿಮಾ ಏನಕ್ಕೆ ನೋಡ್ತಾರೆ ಹೇಳಿ? ಒಂದ್ ಎಂಟರ್ಟೈನ್ಮೆಂಟ್ಗೆ. ಅವ್ರದ್ದು ಏನೇನೋ ಸ್ಟ್ರೆಸ್ ಇರುತ್ತೆ, ಇದೆಲ್ಲ ಇಟ್ಕೊಂಡು ಸಿನಿಮಾಗ್ ಬರ್ತಾರೆ. ಬಟ್ ನಮ್ ಸಿನಿಮಾದಲ್ಲಿ ಕಮರ್ಷಿಯಲ್ ಎಲಿಮೆಂಟ್ ಇದೆ, ಲವ್ ಸ್ಟೋರಿ ಇದೆ, ಪ್ರತಿಯೊಂದು ಸಿಗುತ್ತೆ. ಆಮೇಲೆ ಎಸ್ಪೆಷಲಿ ಸರ್ ಹೇಳ್ದಂಗೆ ಒಂದ್ ಟೂರ್, ಆ ಟೂರ್ ಆಮೇಲೆ ಎಕ್ಸ್ಪೀರಿಯನ್ಸ್ ಚೆನ್ನಾಗಿರುತ್ತೆ ಅದು.
ಹ್ಮ್
ಅದ ಆಮೇಲೆ ಇನ್ನೊಂದ್ ಏನ್ ಹೇಳ್ತೀನಿ ಅಂದ್ರೆ, ಇಂಟರ್ವಲ್ ತನಕ ಯಾರ್ಯಾರು ನೋಡಿರ್ತಾರಲ್ವಾ, ಅವ್ರು ಯಾರು ಎದ್ದೋಗಲ್ಲ ಅನ್ನೋ ಒಂದು ಕಾನ್ಫಿಡೆನ್ಸ್ ಅವ್ರಿಗೊಂದ್ ಅಲ್ಲೇ ಸ್ಟ್ರಾಂಗ್ ಒಂದ್ ಬಿಲೀಫ್ ಬರುತ್ತೆ. ಅವಾಗ್ಲೇ ಗೊತ್ತಾಗುತ್ತೆ, ಇಂಟರ್ವಲ್ ಅಲ್ಲೇ ಗೊತ್ತಾಗ್ಬಿಡುತ್ತೆ ಅವ್ರಿಗೆ ನಮ್ ಸಿನಿಮಾ ಹೆಂಗಿದೆ ಅನ್ನೋದು.
ಓಕೆ, ಏನೋ ಕಂಟೆಂಟ್ ಇದೆ
ಇಲ್ಲ, ಇನ್ನೊಂದೇನಂದ್ರೆ ನನ್ಗೆ ತುಂಬಾ ನಾನು ಪ್ರವಾಸ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ,
ಹ್ಮ್
ಇದು ನನ್ಗೆ ತುಂಬಾ ದೊಡ್ಡ ಒಂದು ಸ್ಟ್ರಾಂಗ್ ಟೀಮ್ ಸಿಕ್ತು. ನಮ್ ಹೀರೋ ಆಗ್ಲಿ, ಪ್ರೊಡಕ್ಷನ್ ಟೀಮ್ ಆಗ್ಲಿ, ಆಮೇಲೆ ಮ್ಯೂಸಿಕ್,
ಮಲೆನಾಡಿನ ಅರ್ಥ ಬರುವಂತ ತಂಡ ನಿಮ್ಗೆ ಸಿಕ್ತು.
ಅದು ಅದು ನಂಗೆ ತುಂಬಾ ದೊಡ್ಡ ಪ್ಲಸ್, ನಂಗೆ ತುಂಬಾ ದೊಡ್ಡ ಸ್ಟ್ರೆಂತ್ ಆಯ್ತು ಅದು.
ಹ್ಮ್
ಅದ್ರ ಜೊತೆಗೆ ಕೀರ್ತನ್ ಪೂಜಾರಿ ಅವ್ರು ಕೂಡ ಕುಂದಾಪುರ ಆ ಕಡೆಯವರು, ನನ್ನ ಕ್ಯಾಮ್ರಾಮ್ಯಾನ್, ಆ ಘಟ್ಟದ ಕೆಳಗಡೆ ಅವರು, ಅವ್ರು ನನ್ನ ಕ್ಯಾಮ್ರಾಮ್ಯಾನ್.
ಹ್ಮ್ ಘಟ್ಟದ ಕೆಳಗಡೆ ಇರೋರು ಅವ್ರು.
ಸೊ ಅದಾದ್ಮೇಲೆ ಎಡಿಟರ್ ಸೊರಬದವರು.
ಹ್ಮ್ ಹ್ಮ್.
ಜ್ಞಾನೇಶ್ ಅಂತ. ಸೊ ಮ್ಯೂಸಿಕ್ ಡೈರೆಕ್ಟರ್ ಬಂದ್ಬಿಟ್ಟು ನಾರ್ತ್ ಇಂಡಿಯನ್, ಬಟ್ ಏನಂದ್ರೆ ಗಗನ್ ಬದೇರಿ ಅಂತ. ಈಗ ಆಲ್ರೆಡಿ ಎರಡು ಸಾಂಗ್ ಕೇಳಿರ್ತೀರಾ, ಮತ್ತೆ ರೀ recordings, B G Ms, trailer, teaser ಕೇಳಿರ್ತೀರಾ.
Title song, Malenada Bombe ultimate song.
ತುಂಬ ಅದು ಮಲೆನಾಡ ಗೊಂಬೆ ಸಾಂಗು, ಟೈಟಲ್ ಟ್ರ್ಯಾಕು. ಎಲ್ಲರೂ ಒಂದೇ ಮಾತಾಡಿದ್, ಯಾರು ಗುರು ಮ್ಯೂಸಿಕ್ ಡೈರೆಕ್ಟರ್, ಬೇರೆ ಲೆವೆಲ್ ಬಿ ಜಿ ಎಂ ಇದೆ ಅಂತ.
ಓಕೆ.
ಸೊ ಇಡೀ ಸಿನಿಮಾ ಅದೇ ಬಿ ಹಂಗೆ ಅದೇ ಫೀಲ್ ಅಲ್ಲೇ ಕೊಟ್ಟಿದ್ದಾರೆ.
ಫೀಲಲ್ಲೇ ಕೊಟ್ಟಿದ್ದೀರಾ.
ನಾನ್ ಕೊಟ್ಟಿ ನಾನ್ ಅಲ್ಲ, ಗಗನ್ ಬದೇರಿಯಾ ಅಷ್ಟು ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ.
ಹ್ಮ್.
ತುಂಬಾ ಒಳ್ಳೆ ಫ್ಯೂಚರ್ ಇರುವಂತ ಮ್ಯೂಸಿಕ್ ಡೈರೆಕ್ಟರ್. ಸೊ ಹಂಗಾಗಿ ಅದು ಆ ಪ್ರವಾಸದಲ್ಲಿ ಒಂದು ಒಳ್ಳೆ ಗುಣಗೋ ಸಾಂಗ್ಗಳು, ಒಂದಿಷ್ಟು ರೋಚಕವಾಗಿರುವಂತ ಒಂದಿಷ್ಟು ಬಿ ಜಿ ಎಮ್ಸ್ಗಳು ಪ್ರತಿಯೊಂದು ನೋಡ್ಬೇಕು.
ಫೈನ್ ಸರ್, ತುಂಬಾ ಖುಷಿ ಆಯ್ತು ನಿಮ್ಗಳ ಜೊತೆ ಮಾತಾಡಿ. ನಮ್ಮ ಮಲೆನಾಡಿನ ಸಂಸ್ಕೃತಿಯನ್ನ ತೆರೆ ಮೇಲೆ ಪ್ರಪಂಚಕ್ಕೆ ಹಂಚಿಕೊಟ್ಟಿದ್ದೀರಾ. ಖಂಡಿತವಾಗ್ಲೂ ನಿಮ್ಮ ಮೊದಲನೇ ಪ್ರಯತ್ನದಲ್ಲಿ ಯಶಸ್ಸು ಸಿಕ್ಕೇ ಸಿಗುತ್ತೆ. ಏನಕ್ಕೆ ಆಲ್ರೆಡಿ ಟ್ರೈಲರ್ಗಾಗಿರ್ಬೋದು, ಟೀಸರ್ಗಾಗಿರ್ಬೋದು, ಸಾಂಗ್ ಆಗಿರ್ಬೋದು, ಒಳ್ಳೆ ಅಪ್ರಿಷಿಯೇಷನ್ ಸಿಗ್ತಾ ಇದೆ. ನೋಡಿರುವಂಥವ್ರೆಲ್ಲರೂ ಕೂಡ ಇಲ್ಲ ಗುರು ಒಳ್ಳೆ ಕಂಟೆಂಟ್ ಬರ್ತಾ ಇದೆ, ಕಂಟೆಂಟ್ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತೀರಿ. ಸೊ ಅಂತ ಕಂಟೆಂಟ್ ಮೂಲಕ ಕಂಟೆಂಟ್ ಮೂಲಕ ಬರ್ತಿರುವಂಥ ಎಲ್ಲಾ ಚಿತ್ರಗಳು ಗೆಲ್ತಾ ಇದೆ. ಖಂಡಿತವಾಗ್ಲೂ ನಿಮ್ಮ ಚಿತ್ರನೂ ಗೆಲ್ಲುತ್ತೆ ಅನ್ನೋ ಒಂದು ನಾವು ಕೂಡ ಆಶೆಯಲ್ಲಿದ್ದೀವಿ. ಖಂಡಿತವಾಗ್ಲೂ ಆಫ್ಟರ್ ಫಿಫ್ಟೀನ್ತ್ ಸಕ್ಸಸ್ ಮೀಟ್ ಅಲ್ಲಿ ನಿಮ್ಮನ್ನ ಮೀಟ್ ಮಾಡ್ತೀನಿ.
Thank you,
Thank you sir,
Thank you, thank you.
thank you so much.
ತುಂಬಾ thanks.
ಹೇಳಿ.
ಮಾರ್ಚ್ ಹದಿನೈದಕ್ಕೆ ಕೆರೆಬೇಟೆ ಸಿನಿಮಾ ರಿಲೀಸ್ ಆಗ್ತಿದೆ. ಪ್ಲೀಸ್ ಎಲ್ಲರೂ ಥಿಯೇಟ್ರಲ್ಲೇ ಬಂದು ನೋಡಿ. ಆಮೇಲೆ ಮೊಬೈಲಲ್ಲಿ ನೋಡ್ತೀನಿ ಅಂತ ಕುತ್ಕೋಬೇಡಿ, ಯಾಕಂದ್ರೆ ಇದು ಥಿಯೇಟ್ರಲ್ಲೇ ನೋಡೋಂಥ ಪಿಕ್ಚರು. ಆ ಎಕ್ಸ್ಪೀರಿಯನ್ಸ್ನ ನೀವು ಖಂಡಿತ ಮಾಡ್ಬೇಕು. ಯಾಕಂದ್ರೆ ಸೌಂಡ್ ಡಿಸೈನ್ ಆ ಥರ ಡಿಸೈನ್ ಮಾಡಿದ್ವಿ, ಮ್ಯೂಸಿಕ್ ಪ್ರತಿಯೊಂದೂ ಆ ಥರ ಇದೆ. ಸೊ ಮೊಬೈಲಲ್ಲಿ ನಿಮ್ಗೆ ಅಷ್ಟು ಫೀಲ್ ಕೊಡಲ್ಲ. ದಯವಿಟ್ಟು ಬಂದು ಥಿಯೇಟ್ರಲ್ಲಿ ನೋಡಿ ಈ cinema.
Thank you sir, thank you, thank you so much.
Okay, thank you, thank you so much brother.
Thank you.